ನಮಸ್ಕಾರ ಸ್ನೇಹಿತರೆ, ನಟಿ ಸೋನಲ್ ಮೊಂತೆರೋ ಅವರು ರಿಸೆಪ್ಷನ್ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಆಕರ್ಷಕವಾಗಿ ರೆಡಿ ಆಗಿದ್ದ ತರುಣ್ ಸುಧೀರ್ ಹಾಗೂ ಸೋನಲ್ ಮೊಂತೆರೋ ಅವರು ತುಂಬಾ ಕ್ಯೂಟ್ ಆಗಿ ಕಾಣಿಸಿದ್ದಾರೆ. ಇಬ್ಬರು ಕೂಡ ಮದುವೆಯ ರಂಗಿನಲ್ಲಿ ಮಿಂಚಿದ್ದು ಅವರ ಫೋಟೋಸ್ ಇಲ್ಲಿದೆ ನೋಡಿ. ನಟಿ ಗೋಲ್ಡನ್ ಲೆಹಂಗಾ ಧರಿಸಿದ್ದರು. ಆಕರ್ಷಕವಾದ ಲೆಹಂಗಾ ಧರಿಸಿದ ನಟಿ ಅದಕ್ಕೆ ಮ್ಯಾಚಿಂಗ್ ಆಗುವಂತೆ ಗ್ರೀನ್ ಬೀಡ್ಸ್ ನೆಕ್ಲೆಸ್ ಧರಿಸಿದ್ದರು. ನಟಿ ಕೈಗೆ ಮೆಹಂದಿ ಹಚ್ಚಿ ಕ್ಯೂಟ್ ಆಗಿ ಮೇಕಪ್ ಮಾಡಿಕೊಂಡು ಮುದ್ದಾಗಿ ಕಾಣಿಸಿದ್ದಾರೆ. ಅವರ ಮೇಕಪ್ ಆಕರ್ಷಕವಾಗಿತ್ತು. ನಟಿ ಸುಂದರವಾದ ಲೆಹಂಗಾ ಧರಿಸಿ ಫೋಟೋಗೆ ಪೋಸ್ ಕೊಟ್ಟಿದ್ದು, ಆಕರ್ಷಕವಾದ ಲಂಗ ತಿರುಗಿಸಿಕೊಂಡು ಕ್ಯಾಮೆರಾಗೆ ಪೋಸ್ ಕೊಟ್ಟಿದ್ದಾರೆ. ನಟಿ ಮುದ್ದಾಗಿ ಸ್ಟೈಲ್ ಮಾಡಿದ್ದು ಅವರ ಬ್ರೈಡಲ್ ಲುಕ್ ಸಖತ್ತಾಗಿ ಕವರ್ ಆಗಿದೆ. ನಟಿ ಫೋಟೋಗಳನ್ನ ಶೇರ್ ಮಾಡುವಾಗ ನನ್ನೆಲ್ಲ ನಗು ನಿನ್ನಲ್ಲೇ ಶುರುವಾಗುತ್ತದೆ ಎಂದು ಕ್ಯಾಪ್ಷನ್ ಬರೆದು ತರುಣ್ ಸುಧೀರ್ ಅವರನ್ನು ಟ್ಯಾಗ್ ಮಾಡಿದ್ದಾರೆ. ಈ ಫೋಟೋಸ್ ನೋಡಿದ ಫ್ಯಾನ್ಸ್ ರೆಡ್ ಹಾರ್ಟ್ ಎಮೋಜಿಗಳನ್ನ ಕಮೆಂಟ್ ಮಾಡಿದ್ದಾರೆ. ಇನ್ನು ಕೆಲವರು ಫೈರ್ ಎಮೋಜಿಗಳನ್ನ ಪೋಸ್ಟ್ ಮಾಡಿದ್ದಾರೆ. ಸೋನಲ್ ಮೊಂತೆರೋ ಹಾಗೂ ಕಾಟೇರ ಡೈರೆಕ್ಟರ್ ತರುಣ್ ಸುಧೀರ್ ಅವರ ಮದುವೆ ದಿಢೀರ್ ಫಿಕ್ಸ್ ಆಗಿ ಮುಗಿದೇ ಹೋಯಿತು. ನಟಿ ಸೋನಲ್ ಮೊಂತೆರೋ ಈಗ ಡೈರೆಕ್ಟರ್ ಹೆಂಡತಿ. ಮದುವೆ ನಂತರ ನಟಿ ಹಬ್ಬಗಳನ್ನು ಆಚರಿಸುವುದರಲ್ಲಿ ಬ್ಯುಸಿಯಾಗಿದ್ದಾರೆ. ನಟಿ ವಿವಾಹದ ನಂತರ ಹಲವಾರು ಸಲ ಹೊರಗಡೆ ಕಾಣಿಸಿಕೊಂಡಿದ್ದಾರೆ. ಅಂತಹ ಸಂದರ್ಭಗಳಲ್ಲಿ ನಟಿ ಮಾಧ್ಯಮದ ಮಂದಿಯ ಪ್ರಶ್ನೆಗೆ ಪ್ರೀತಿಯಿಂದ ಉತ್ತರಗಳನ್ನ ಕೊಟ್ಟಿದ್ದಾರೆ. ಇತ್ತೀಚೆಗೆ ನಟಿಯಲ್ಲಿ ತಮಾಷೆಯ ಪ್ರಶ್ನೆಯೊಂದನ್ನು ಕೇಳಲಾಗಿದೆ. ಮದುವೆಯಾದ ಮೇಲೆ ಎಷ್ಟು ಕೆಜಿ ದಪ್ಪ ಆಗಿದ್ದೀರಾ ಎಂದು ನಟಿಯನ್ನ ಪ್ರಶ್ನಿಸಿದಾಗ ಸೋನಲ್ ಅವರು ನಾಚಿಕೊಳ್ಳದೆ ನಗು ನಗುತ್ತಾ ಉತ್ತರ ಕೊಟ್ಟಿದ್ದಾರೆ. ಡಯಟ್ ಏನೂ ಮಾಡಿಲ್ಲ, ನಿಮ್ಮ ಹಸ್ಬೆಂಡ್ ನಿಮ್ಮನ್ನು ಖುಷಿಯಲ್ಲಿಟ್ಟರೆ ದಪ್ಪ ಆಗ್ತೀರಿ ಎಂದಿದ್ದರು. ಸ್ನೇಹಿತರೆ, ಸೋನಲ್ ಮೊಂತೆರೋ ಹಾಗೂ ತರುಣ್ ಸುಧೀರ್ ಅವರ ಈ ರಿಸೆಪ್ಷನ್ ಫೋಟೋಸ್ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.